Hi friends, welcome to my channel. ತುಂಬ ದಿವಸ ಆಗಿತ್ತು ನಾನು ವ್ಲಾಗ್ನ ಹಾಕಿ. ಮನೆ ಆಗೋವರೆಗೂ ಯಾವುದೇ ರೀತಿ ವ್ಲಾಗ್ ಬೇಡ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ಅರ್ಧ ಅರ್ಧ ಮಧ್ಯ ಮಧ್ಯೆ ಎಲ್ಲ ಆಗ್ತಾ ಇರಲಿಲ್ಲ. ರೀಸೆಂಟಾಗಿ 1 ಮಂತ್ ಆಯಿತು ಅನಿಸುತ್ತೆ, ನಾನು ಒಂದು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಮನೆ ಗುರುಪ್ರವೇಶ ಆಗಿದ್ದು ಅದೆಲ್ಲ ಕೂಡ. ನಾನು ವಿಡಿಯೋ ಗುರುಪ್ರವೇಶದಲ್ಲೂ ಕೂಡ ಮಾಡಿಲ್ಲ. ಕೆಲವೊಂದು ಫೋಟೋಸ್ನ ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ, ಯಾಕಂದರೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಲ್ವ, ಸ್ವಲ್ಪ ಅಪ್ಡೇಟ್ ಇರಲಿ ಅಂತ ಹೇಳ್ಬಿಟ್ಟು. ಮನೆ ಗುರುಪ್ರವೇಶ ಎಲ್ಲ ಆಗಿದೆ, ನಾವೆಲ್ಲೂ ಹೊರಗಡೆ ಕೂಡ ಹೋಗಿರಲಿಲ್ಲ. ಹಾಗಾಗಿ ಮೈಸೂರಿಗೆ ಹೋಗ್ಬರೋಣ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ ನಾವು. ಈಗ ಮೈಸೂರಿಗೆ ಹೋಗುವಂಥ ಟೋಲ್ ರೋಡಲ್ಲಿ ಮೊದಲು ಯಾವುದೇ ರೀತಿ ಆ ಸೈಡಲ್ಲಿ ಜಾಗ ಇರಲಿಲ್ಲ, ಅಂದರೆ ಈ ಹೋಟೆಲ್ಗೆಲ್ಲ ಹೋಗಬೇಕು ಅಂದರೆ. ಆದರೆ ಈಗ ಆ ಥರ ಇಲ್ಲ, ಕೆಲವೊಂದು ಕಡೆ ಎಲ್ಲ ಸೈಡಲ್ಲಿ ಜಾಗ ಕೂಡ ಇದೆ. ನಾವು ಸೈಡಲ್ಲಿ ಹೋಗಿ, ಅಂದರೆ ರೋಡಿಂದ ಸೈಡ್ಗೆ ಹೋಗಿ ಊಟ ಕೂಡ ಮಾಡ್ಕೊಂಡು ಮತ್ತೆ ಜಾಯ್ನ್ ಆಗ್ಬೋದು. ಫಸ್ಟ್ ಆ ಥರ ಇರಲಿಲ್ಲ. ಲಾಸ್ಟ್ ಇಯರ್ ಹೋದಾಗಂತೂ ಫುಲ್ಲು ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಮೈಸೂರಿಗೆ ಹೋಗಬೇಕಾಗಿತ್ತು. ಒಂದೊಂದು ಕಡೆ ಎಲ್ಲೋ ಗ್ಯಾಪ್ ಇತ್ತು ಅನಿಸುತ್ತೆ, ಬಟ್ ನಾವು ನೋಡಿರಲಿಲ್ಲ. ಈ ಸರಿ ಅಂತೂ ಪರವಾಗಿಲ್ಲ, ಹೋಟೆಲ್ ಇರೋ ಕಡೆ ನಿಲ್ಲಿಸ್ಬೋದು. ಆದರೆ ತುಂಬಾ ಹಶ್ವಾಗ್ಬಿಟ್ಟಿತ್ತು. ನಾವು ಮನೆ ಬಿಟ್ಟಾಗಲೇ 9:30 ಆಗಿತ್ತು. ಕೊನೆಗೆ ಮೈಸೂರಿಗೆ ಹೋಗಿ ಟಿಫನ್ ಮಾಡೋ ಒಂದು ಪರಿಸ್ಥಿತಿ ಬಂತು. ಯಾಕಂದರೆ ನನ್ನ ಹಸ್ಬೆಂಡ್ ಏನಂದರೆ ಒಂದ್ಸಲಿ ಕಾರ್ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಸ್ಪೇಸ್ ನಾವು ಹೋಗುವಂಥ ಜಾಗಕ್ಕೆ ಹೋಗಿ ನಿಲ್ಲೋವರೆಗೂ ಅವ್ರು ಡ್ರೈವಿಂಗ್ ಮಾಡ್ತಾನೆ ಇರ್ತಾರೆ. ಅದೊಂದು ಬೇಜಾರು ಯಾವಾಗಲೂ ಅಷ್ಟೇ. ಅದಕ್ಕೆ ನಾವು ಯಾವಾಗಲೂ ಆಡ್ಕೋತಾ ಇರ್ತೀವಿ, ಏನಾದ್ರು ಬಾಕ್ಸಲ್ಲೇ ಮಾಡಿಕೊಂಡು ತುಂಬ್ಕೊಂಡು ಹೋಗ್ಬಿಡ್ಬೇಕು ತಿನ್ನೋಕೆ ಅಂತ. ತುಂಬ ಚೆನ್ನಾಗಿತ್ತು ಅವತ್ತು. ಬಿಸಿಲು ಕೂಡ ಸ್ವಲ್ಪ ಕಮ್ಮಿ ಇತ್ತು. ಹಿಂದಿನ ದಿನ ಚೆನ್ನಾಗಿ ಮಳೆ ಆಗಿತ್ತು ಅಂತ ನಾನು ಆ ಮೊಬೈಲಲ್ಲಿ ಇನ್ಸ್ಟಾದಲ್ಲೆಲ್ಲ ನೋಡಿದ್ದೆ. ಸ್ವಲ್ಪ ಬಿಸಿಲು ಕೂಡ ಕಮ್ಮಿ ಇತ್ತು. ಹಾಗಾಗಿ ಮೈಸೂರಿಗೆ ಹೋದ್ವಿ. ಮೈಸೂರಿಗೆ ಬರ್ತಿದ್ದಂಗೆ ಮಾಡಿದಂಥ ಕೆಲಸ ಏನು ಅಂದರೆ, ಫಸ್ಟು ಟಿಫನ್ ಮಾಡಿದ್ವು ನಾವು. ತುಂಬಾ ಹಶ್ವಾಗ್ಬಿಟ್ಟಿತ್ತು. ಹಾಗಾಗಿ ಫಸ್ಟ್ ಅಲ್ಲೇ ಬೆಟ್ಟದ ಮೇಲೇ ಇದೆ ಚಿಕ್ಕ ಚಿಕ್ಕ ಹೋಟೆಲ್ಲು, ಅಲ್ಲೇ ಹೋಗಿ ಟಿಫನ್ ಎಲ್ಲ ಕೂಡ ಮುಗಿಸ್ಕೊಂಡ್ವಿ. ನಾನು ತುಂಬ ದಿವಸ ಆಗಿದ್ದರಿಂದ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋದೇ ಮರ್ತೋಗ್ತಾ ಇದ್ದೀನಿ. ಹಾಗಾಗಿ ಎಷ್ಟೊಂದು ಕ್ಲಿಪ್ಪಿಂಗ್ ತೊಗೊತಾನೆ ಇಲ್ಲ, ಹಂಗಾಗ್ಬಿಟ್ಟಿದೆ ಈಗ. ನಾವು ಟಿಫನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಎದುರುಗಡೆನೇ ಇತ್ತು, ಅಂದರೆ ಇದು ಮಹಿಷಾಸುರ ಸ್ಟ್ಯಾಚು. ನಮ್ಮ ಪಾಪು ಕೂಡ ಕರ್ಕೊಂಡು ಹೋಗಿದ್ವಿ. ಹಾಗಾಗಿ ಅವಳಿಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದ್ವಿ. ಇಲ್ಲಂತೂ ಫೋಟೋ ತೊಗೊಳಕ್ಕಂತೂ ಮುಗಿ ಬಿದ್ದಿದ್ರು ಅಂತಲೇ ಹೇಳ್ಬೋದು. ಮೈಸೂರಿಗೆ ಬರೋರು ಆಲ್ಮೋಸ್ಟ್ ಎಲ್ಲ ಕಾರಲ್ಲಿ ಬಂದರೆ ಈಗ ಪಾರ್ಕಿಂಗ್ ಮಾಡಿಬಿಟ್ಟು ಹಂಗೆ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ಬಿಡ್ತಾರೆ. ಈ ಸೈಡ್ ಯಾರು ಬರೋದಿಲ್ಲ. ಮೈಸೂರಿಗೆ ಬಂದ್ವಿ, ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ ಅಂದರೆ ಇದು ಫೋಟೋ ತೊಗೊಂಡ್ರೇ ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗೆಲ್ಲ ಫಸ್ಟ್ ಇದನ್ನೆಲ್ಲ ನೋಡೋಕ್ಕೆ ಅಂತಲೇ ಬರ್ತಾಯಿದ್ವಿ. ಮೈಸೂರು ಅಂದರೆ ನನಗೆ ತುಂಬಾ ಇಷ್ಟ. ವರ್ಷಕ್ಕೆ ಒಂದು ಸರಿ ಅಂತೂ ನಾನು ಮೈಸೂರಿಗೆ ದೇವಸ್ಥಾನಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗೇ ಹೋಗ್ತೀವಿ. ಹಾಗೇ ಇವತ್ತು ಕೂಡ ಬಂದಿದ್ದು.
ತುಂಬ ಚೆನ್ನಾಗಿರುತ್ತೆ ಮೈಸೂರಲ್ಲಿ, ಪ್ಲೇಸಸ್ ಕೂಡ ಚೆನ್ನಾಗಿದೆ. ಲಾಸ್ಟ್ ಇಯರ್ ಬಂದಾಗೆಲ್ಲ ಮೈಸೂರು ಝೂಗೆಲ್ಲ ಹೋಗಿದ್ವಿ. ವ್ಲಾಗೆಲ್ಲ ಕೂಡ ಇದೆ ನನ್ನ ಚಾನಲಲ್ಲಿ ನೋಡ್ಬೋದು. ಸುಮಾರು ಒಂದು 3 ವ್ಲಾಗು ನಾನು ಮೈಸೂರು ವರ್ಷ ವರ್ಷ ಹೋಗಿದ್ದೆಲ್ಲ ಕೂಡ ಮಾಡಿದ್ದೀನಿ. ಯಾಕಂದರೆ ವರ್ಷ ವರ್ಷ ಹೋದಾಗಲೂ ಡಿಫ್ರೆಂಟಾಗಿರುತ್ತೆ, ಒಂದೇ ಥರ ಇರೋದಿಲ್ಲ ಅಲ್ವಾ? ಹಾಗಾಗಿ ಮಾಡ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಲ್ಲೆಲ್ಲ ಕೂಡ ಲೈನಿಗೆ ನಿಂತಿದ್ರು. ಏನಕ್ಕಪ್ಪ ದರ್ಶನಕ್ಕೆ ಇಷ್ಟೊಂದು ರಶ್ ಇದೆ ಅಂದ್ಕೊಂಡೆ. ಆಮೇಲೆ ತಿರ್ಗಾ ಊಟದ್ದು ಲೈನು ಅಂತ ಹೇಳಿದ್ರು. ಆಮೇಲೆ ತಿರ್ಗಾ ಪೂಜೆ ಸಾಮಾನೆಲ್ಲ ತೊಗೊಂಡು ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಏನು ಪೂಜೆ ಮಾಡಿಸೋದು ಅಂದರೆ ಅಷ್ಟು ಚೆನ್ನಾಗಿ ಮಾಡ್ಕೊಡೋದಿಲ್ವಲ್ಲ, ನಾವೇನೇ ತೆಂಗಿನಕಾಯಿ ಎಲ್ಲ ನಾವೇ ಒಡ್ಕೋಬೇಕು, ಹೂವು ಎಲ್ಲ ನಾವೇ ಹಾಕಬೇಕು. ಆದ್ದರಿಂದ ನಾನೇನು ಪೂಜೆ ಮಾಡಿಸ್ಬೇಕು ಅಂತ ಏನು ಅಂದ್ಕೊಳ್ಳೋದಿಲ್ಲ. ಆದರೆ ಹಸ್ಬೆಂಡು ತಗೋ ತಗೋ ಅಂತ ಅಂದರು, ಹಾಗಾಗಿ ತೊಗೊಂಡೆ. ನಾವು ಮಂಗಳಾರತಿ ಮಾಡಿರ್ತಾರಲ್ವ, ಕೈ ಮುಕ್ಕೊಂಡು ಬಂದ್ರೇ ಸಮಾಧಾನ. ಅದಾದಮೇಲೆ ದುಡ್ಡು ಕೊಟ್ಟು ಹೋದ್ವಿ ನಾವು, ಯಾಕಂದರೆ ಫ್ರೀ ಲೈನಲ್ಲೆಲ್ಲ ತುಂಬ ಹೊತ್ತು ನಿಲ್ಲೋದಕ್ಕಾಗಲ್ಲ, ಬಿಸಿಲು ಬೇರೆ ಇತ್ತು, ಪಾಪು ಇದ್ಲು ಅಂದ್ಬಿಟ್ಟು ಹೋದ್ವಿ. ಆ ಸೈಡು ಎರಡು ಕಡೆ ಇದೆ, ಈ ಸರಿ ಡೈರೆಕ್ಟ್ ದರ್ಶನ ಥರನೇ. ಫಸ್ಟ್ ಇದ್ದಾಗ ಈ ಕಡೆನೇ ಬೇರೆ ಸಪ್ರೇಟ್ ಅಮೌಂಟ್ ಇತ್ತು, ಆ ಸೈಡ್ ಸಪ್ರೇಟ್ ಅಮೌಂಟ್ ಇತ್ತು. ಇಲ್ಲೂ ಕೂಡ 100 ರುಪೀಸೇ, ಆ ಸೈಡ್ ಕೂಡ 100 ರುಪೀಸೇ ಅಂತ ಹೇಳಿದ್ರು. ಅದಾದಮೇಲೆ ದೇವಸ್ಥಾನದ ಮುಂದೆನೇ ಸ್ವಲ್ಪ ಪಕ್ಕದಲ್ಲಿ ಲೈನ್ ಇದೆ, ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ದರ್ಶನ ಎಲ್ಲ ಸ್ವಲ್ಪ ಚೆನ್ನಾಗೇ ಆಯಿತು, ಅಂದರೆ ಬೇಗ ಬೇಗ ತಳ್ತಾಯಿದ್ರು, ಜನ ಕೂಡ ಜಾಸ್ತಿ ಇದ್ದರು. ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ನೆಕ್ಸ್ಟ್ ಈಗ ನಾವು ತಲಕಾಡಿಗೆ ಹೋಗ್ತಾ ಇದ್ದೀವಿ. ನಾನು ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಹಸ್ಬೆಂಡು ಬೇಡ, ಈಗ ಈ ಟೈಮಲ್ಲಿ ಅಲ್ಲಿ ಬಸ್ಸಲ್ಲಿ ಹೋಗಬೇಕು, ಬಿಸಿಲಿರುತ್ತೆ, ಈ ಟೈಮಲ್ಲಿ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ತಲಕಾಡಿಗೆ ಕರ್ಕೊಂಬಂದರು. ನನಗಿಷ್ಟ ಇರಲಿಲ್ಲ, ಅಂದರೆ ನೀರು ಕೂಡ ಜಾಸ್ತಿ ಇಲ್ಲ, ತುಂಬ ಜನ ಇರ್ತಾರೆ, ಕ್ಲೀನಾಗಿರಲ್ಲ ಅಂತ ನನಗೆ ಬೇಜಾರಿತ್ತು. ನಾನು ನೀರೊಳಗಡೆ ಏನು ಆಟ ಆಡೋಕ್ಕೆ ಹೋಗೋದಿಲ್ಲ. ನನಗೆ ಗಲೀಜು ನೋಡಬೇಕಾದ್ರೇ ನಂಗೆ ಒಂಥರ ಹಿಂಸೆ ಅನಿಸ್ತಾ ಇರುತ್ತೆ, ಬೇಗ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಅನ್ನಿಸ್ತಾ ಇರುತ್ತೆ. ಅದರಲ್ಲೂ ಇಲ್ಲಂತೂ ತುಂಬಾ ಜನ ಗಲೀಜೆಲ್ಲ ಮಾಡಿರ್ತಾರೆ, ನೀಟ್ ಇಲ್ಲ, ತಿಂದಿದ್ದೆಲ್ಲ ಅಲ್ಲಲ್ಲೇ ಎಸಿತಾರೆ. ನಿಜವಾಗ್ಲೂ ತುಂಬಾ ಬೇಜಾರಾಗುತ್ತೆ, ಇಂಥ ಕಡೆ ಹೋಗೋಕ್ಕೂ ಕೂಡ ಮನ್ಸು ಬರಲ್ಲ. ಜನಗಳು ಕೂಡ ಅರ್ಥ ಮಾಡಿಕೊಂಡು ಸ್ವಲ್ಪ ಅಲ್ಲಿರೋ ಡಸ್ಟ್ಬಿನ್ಗೆಲ್ಲ ಹಾಕಿದ್ರೆ ಸರಿ ಹೋಗುತ್ತೆ. ಅವರು ಎಷ್ಟು ಅಂತ ನೋಡ್ತಾರೆ, ಇವರೇನೇ ಕ್ಲೀನ್ ಇಲ್ಲ ಅಂದಾಗ. ನೀರು ಕೂಡ ಹರಿತಾ ಇತ್ತು, ಅಂದರೆ ಜಾಸ್ತಿ ನೀರಿರಲಿಲ್ಲ. ನೋಡ್ಬೋದು ತುಂಬಾ ಜನ ಇದ್ದರು. ನಮ್ಮ ಪಾಪು ಬೇರೆ ಕರ್ಕೊಂಡು ಹೋಗಿದ್ವಿ, ಅವಳು ಒಂದ್ಸರಿ ನೀರಿಗೆ ಇಳಿಸಿದ್ರೆ ಎದ್ದು ಬರೋಕ್ಕೇ ಹಾಫ್ ಆನ್ ಅವರ್ ಬೇಕು. ಹಂಗಾಗ್ಬಿಟ್ಟು ನನ್ನ ತಮ್ಮ ಬಂದಿದ್ದ, ಅವನ್ನ ಅವಳ ಜೊತೆ ಆಟ ಆಡೋಕ್ಕೆ ಬಿಟ್ಬಿಟ್ಟು ನಾನು ಹೋಗಿ ಸೈಡಲ್ಲಿ ನಾನು ಮತ್ತು ನನ್ನ ತಂಗಿ ಕೂತ್ಕೊಂಡ್ವಿ. ಒಂದು 30 ಮಿನಿಟ್ಸ್ ಅಷ್ಟು ಆಟ ಆಡಿದ್ರು. ತಿರ್ಗಾ ಅಲ್ಲಿ ತೆಪ್ಪ ಎಲ್ಲ ಇತ್ತಲ್ಲ, ಅದ್ರಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ನೀರೇ ಇರಲಿಲ್ಲ, ಇನ್ನೇನು ಹೋಗೋದು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ವಿ. ನೋಡ್ಬೋದು ಈ ಜನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ನೀರು ಕೂಡ ಕಮ್ಮಿ ಇತ್ತು, ಅರ್ಧ ಮಂಡಿಗೆ ಬರ್ತಾಯಿತ್ತು, ಆದರೂ ಕೂಡ ಆರಾಮಾಗಿ ಆಟ ಆಡಿಕೊಂಡು ಜನ ಎಲ್ಲ ಎಂಜಾಯ್ ಮಾಡ್ತಾಯಿದ್ರು. ಹಸ್ಬೆಂಡ್ ಕೂಡ ಪಾಪು ಜೊತೆ ಇದ್ದರು. ಹಾಗಾಗಿ ನಾನು ನನ್ನ ತಂಗಿ ಹೋಗಿ ಅಲ್ಲಿ ಮರದಡಿ ಕೂತ್ಕೊಂಡು, ಅಲ್ಲೂ ಕೂಡ ಫುಲ್ಲು ಸೆಕೆ ಅಂದರೆ ಸೆಕೆ, ವಾಶ್ರೂಮ್ ಕೂಡ ಕ್ಲೀನ್ ಇರಲಿಲ್ಲ, ಒಂಥರ ಹಿಂಸೆ ಆಗೋಯ್ತು. ಯಾಕಾದರೂ ಹೋದ್ವಿ ಅಂತ ನೋಡ್ಬೋದು, ಬರಬೇಕಾದ್ರೆ ಎಳ್ಕೊಂಡು ಬರ್ತಾಯಿದ್ರು. ಅಷ್ಟು ಹಠ ಮಾಡಿಕೊಂಡು ಬಂದ್ಲು ಅವಳು ಅವತ್ತು. ಬೇರೆ ಕಡೆ ಕರ್ಕೊಂಡೋಗಿ ಬೀಚ್ಗೆಲ್ಲ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ, ಆದರೆ ಈಗ ಬೀಚ್ಗೆಲ್ಲ ಹೋಗೋಷ್ಟು ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಕರ್ಕೊಂಡೋಗಿ ಆಟ ಆಡ್ಸ್ಕೊಂಬಂದ್ವಿ.
ಇದು ನೆಕ್ಸ್ಟ್ ಡೇ ವ್ಲಾಗು. ಆವತ್ತು ಸೋಮವಾರ ಆಗಿತ್ತು. ಸ್ವಲ್ಪ ಪೇಂಟ್ ವರ್ಕ್ ಎಲ್ಲ ಕೂಡ ಬಾಕಿ ಇತ್ತು. ಹಾಗಾಗಿ ಅವ್ರನ್ನೂ ಕೂಡ ಕರೆಸಿದ್ವಿ, ಅವ್ರು ಕೂಡ ಬಂದಿದ್ದಾರೆ. ಹಾಗಾಗಿ ಮನೆ ನಾನು ಏನು ಕ್ಲೀನ್ ಮಾಡಿಲ್ಲ. ಇದು ಸ್ವಲ್ಪ ಮೀಶೋದಲ್ಲಿ ನಾನು ಜ್ಯೂಸ್ ಕುಡಿಯೋಕ್ಕೆ ಅಂದ್ಬಿಟ್ಟು ಗ್ಲಾಸ್ ತರಿಸಿದ್ದೆ, ಗಾಜಿಂದು. ಚೆನ್ನಾಗಿತ್ತು ಕ್ವಾಲಿಟಿ, ಸ್ವಲ್ಪ ರೇಟ್ ಕೂಡ ಕಮ್ಮಿನೇ ಇತ್ತು. ಹೇಗಿರುತ್ತೋ ಅಂತ ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿದೆ. ಈ ಶೇಪ್ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತರಿಸಿದ್ದೆ. ಇದು ಲಿಂಕ್ ಬೇಕು ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಕೆಳಗಡೆ ಶೇರ್ ಮಾಡ್ತೀನಿ ನಿಮಗೆ. ಚೆನ್ನಾಗಿತ್ತು, 6 ಗ್ಲಾಸಿಂದು ಸೆಟ್ ಇದು. ಅದಾದಮೇಲೆ ಮೋಲ್ಡಿಗೆ ಕೂಡ ಪೇಂಟ್ ಹೊಡ್ಸೋಣ ಅಂತ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮ್ ಗುರುಪ್ರವೇಶಕ್ಕಿಂತ ಮುಂಚೆನೇ ಒರೆಸೋಣ ಅಂತ ಅಂದ್ಕೊಂಡ್ವಿ. ಆಗ ಒರೆಸಿದ್ರೆ ಸ್ವಲ್ಪ ಗಲೀಜಾಗ್ಬೋದೇನೋ ಅಂತೇಳಿ ಈಗ ಒರೆಸಿದ್ದು. ನನ್ನ ತಮ್ಮ ವಿಡಿಯೋ ಮಾಡಿರೋದು. ಆ್ಯಂಗಲ್ಲು ಕರೆಕ್ಟಾಗಿ ಇಟ್ಕೊಂಡಿಲ್ಲ ಇದನ್ನು. ಯೂಟ್ಯೂಬ್ಗೇ ಸಪ್ರೇಟ್ ಆ್ಯಂಗಲಲ್ಲಿ ಇಟ್ಕೊಂಡ್ರೆ ಕ್ಲೀನಾಗಿ ಕಾಣಿಸುತ್ತೆ. ನಾನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಹಾಗೆ ಶೇರ್ ಮಾಡ್ತೀನಿ. ಇದು ಟೆರೆಸ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ಅಂದರೆ ಏನಂದರೆ ಗಲೀಜಾದರೆ ತುಂಬ ಕ್ಲೀನಾಗಿ ಎದ್ದು ಕಾಣಿಸುತ್ತೆ. ಕಲರ್ ಇದೇ ಬರೋದು, ಹಾಗಾಗಿ ಈ ಕಲರನ್ನೇ ಮಾಡಿಸಿದ್ವಿ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ಡೋರ್ಗೆಲ್ಲ ಕಬ್ಬಿಣದ ಡೋರೆಲ್ಲ ಹಾಕ್ಸಿದ್ವಿ. ಅದಕ್ಕೆ ಯಾವುದಕ್ಕೂ ಪೇಂಟ್ ಏನು ಮಾಡಿಸಿರ್ಲಿಲ್ಲ. ಆಗ ತುಂಬ ಅರ್ಜೆಂಟಲ್ಲಿ ನಾವು ಗುರುಪ್ರವೇಶ ಮಾಡಬೇಕಾಯಿತು. ಆವಾಗ ಅಷ್ಟು ಕೆಲಸ ಆಗಿದ್ದೇನೆ ನಮಗೆ ಒಂದು ದೊಡ್ಡ ಅದ್ಭುತ ಅಂತಲೇ ಹೇಳ್ಬೋದು. ಅಷ್ಟು ಒದ್ದಾಡಿಕೊಂಡು ಫಾಸ್ಟಾಗಿ ಕೆಲಸ ಮಾಡಿಸಿದ್ದು. ಹಾಗಾಗಿ ನಾನು ವ್ಲಾಗ್ ಕೂಡ ಮಾಡಲಿಲ್ಲ. ಶಾಪಿಂಗೆಲ್ಲ ಕೂಡ ತುಂಬಾ ಮಾಡಿದ್ದೆ, ಅದೆಲ್ಲ ಕೂಡ ಕ್ಲಿಪ್ಪಿಂಗ್ ಇದೆ, ಅದನ್ನು ಕೂಡ ಮುಂದೆ ಶೇರ್ ಮಾಡ್ತೀನಿ ನಿಮಗೆ. ಇನ್ಮೇಲೆ ವಿಡಿಯೋಸ್ ಎಲ್ಲ ಕರೆಕ್ಟಾಗಿ ಮಾಡೋಣ ಅಂತ ಅಂದ್ಕೊಂಡು ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದು ನಾನು. ಇಲ್ಲೆಲ್ಲ ಕೂಡ ತುಂಬ ಚೆನ್ನಾಗಿ ಪೇಂಟ್ ಆಯಿತು. ಮಳೆ ಕೂಡ ಬರೋ ಥರ ಇತ್ತು, ಗುಡುಗ್ತಾ ಇತ್ತು, ಭಯ ಆಗ್ತಾಯಿತ್ತು ನನಗೆ. ಸದ್ಯ ಇವತ್ತು ಒಂದು ದಿವಸ ಬರ್ದಲೇ ಇದ್ದರೆ ಸಾಕು ಅಂತ ಬೇಡ್ಕೊತಾ ಇದ್ದೆ. ನಿಜಕ್ಕೂ ಸಾರಿ, ಆ ರೀತಿ ಅನಿಸ್ಬಿಟ್ಟಿತ್ತು ಅವತ್ತು ನನಗೆ. ಇದು ಪೂಜೆ ಫೋಟೋಸು ನೋಡ್ಬೋದು. ಇದ್ರ ಜೊತೆಗೆ ಕೂಡ ಕೆಲವೊಂದು ಆ್ಯಡ್ ಮಾಡಿದ್ದೀನಿ. ಮತ್ತು ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿ ಬೆಲ್ ಐಕನ್ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಮತ್ತೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.